ಮಲ್ನಾಡ್ ಗಿಡ್ಡಿಗಳು ಹೆಂಗ್ ಓಡ್ತಾ ಇದಾವೆ. ಎಲ್ಲ ರೋಡ್ ಬಂದಾಗುತ್ತೆ. ಅವಾಗ ತೀರ್ಥಹಳ್ಳಿಯಿಂದ ದೇವಂಗಿ ರೂಟಲ್ಲಿ ಬರ್ತಾರೆ ಕಟ್ಟೆಹಾಕ್ಲು ಜನರು. ಎಷ್ಟೇ ದೂರ ಇರಲಿ ನಡ್ಕೊಂಡು ಹೋಗ್ಬಿಡ್ತಾರೆ ಇಲ್ಲಿನ ಜನಗಳು. ಗೈಸ್, ಕಟ್ಟೆಹಾಕ್ಲು ಇಲ್ಲಿಂದ ಒಂದು ಕಿಲೋಮೀಟರ್ ದೂರ ಇದೆ. ಏ ಹಾಯ್ ಎಲ್ಲ ನಮಸ್ಕಾರ, ನಾನು ನಿಮ್ಮ ಪ್ರೀತಿಯ backflip manju. ಗೈಸ್, ಇವಾಗ ನಾನಿದ್ದೀನಿ ಮಲೆನಾಡಲ್ಲಿದ್ದೀನಿ ಗೈಸ್, ಅರಣ್ಯ ಪ್ರದೇಶದಲ್ಲಿದ್ದೀನಿ. ಇವಾಗ ಇಲ್ಲಿಂದ ಅಪ್ಡೇಟ್ ಎಲ್ಲ ಕೊಡ್ತಾ ಇರ್ತೀನಿ. ಈ ವಿಡಿಯೋನ ಫುಲ್ಲು ಎಂಡ್ವರೆಗೆ ನೋಡಿ, ಫುಲ್ಲು ಫನ್ನಿಯಾಗಿ ಎಂಟರ್ಟೈನ್ಮೆಂಟ್ ಆಗಿ ಹಾಗೆ ಮಾನ್ಸೂನ್ ವೈಬ್ಸ್ ಆಗಿರುತ್ತೆ ನೋಡಿ. ನೇಚರ್ ನೋಡ್ಲಿಕ್ಕೆ ಬಂದಿದೆ, ಹಾಗೆ ಮನೇಲಿದ್ದು ಬೋರ್ ಆಯಿತು. ಸೊ ಒಂದು ಹದಿನೈದು ಕಿಲೋಮೀಟರ್ ದೂರದಿಂದ ಬಂದಿದ್ದೀನಿ. ನೋಡಿ ಹೇಗೆ ಕಾಣಿಸ್ತಾ ಇದೆ ವಿನಾಯಕ ಟೆಂಪಲ್ ಗೈಸ್. ಇದು ಚಿಪ್ಪಲಗುಡ್ಡ, ನೀವು ಒಂದು ಟೈಮ್ ವಿಡಿಯೋದಲ್ಲಿ ತೋರಿಸಿದ್ದೀನಿ. ವಾವ್, ಮಳೆಗಾಲದಲ್ಲಿ ಆ ಹೊಳೆ, ನಾನು ತುಂಗ ಹೊಳೆ ತೋರಿಸಿದೆ ಅಲ್ವಾ ನಿಮಗೆ ವಿಡಿಯೋದಲ್ಲೆಲ್ಲ, ಇಲ್ಲವರೆಗೆ ಬರುತ್ತೆ ಗೈಸ್. ಮಳೆ ಇನ್ನೂ ಹೆಚ್ಚು ಮಳೆ ಬಂದರೆ ಇಲ್ಲವರೆಗೆ ನೀರು, ಇದೆಲ್ಲ ರೋಡ್ ಬಂದಾಗುತ್ತೆ. ಅವಾಗ ತೀರ್ಥಹಳ್ಳಿಯಿಂದ ದೇವಂಗಿ ರೂಟಲ್ಲಿ ಬರ್ತಾರೆ ಕಟ್ಟೆಹಾಕ್ಲು ಜನರೆಲ್ಲ. ಸೊ ಇನ್ನೂ ಒಂದೂವರೆ ತಿಂಗಳಲ್ಲಿ ಮಳೆ ಫುಲ್ ಅಬ್ಬರ ಜೋರಾದ್ಮೇಲೆ ಇದೆಲ್ಲ ನೀರು ಬರುತ್ತೆ, ಅದರೊಳಗೆಲ್ಲ ಹೋಗುತ್ತೆ ನೀರು. ಸೊ ಇವಾಗ ಮಳೆ ಅಷ್ಟೊಂದು ಇಲ್ಲ ಅಲ್ವಾ, ಸೊ ಹಾಗಾಗಿ ನೀರು ಬರಲಿಲ್ಲ. ಬಂದಮೇಲೆ ಈ ರೋಡ್ ಬಂದಾಗುತ್ತೆ, ಆ ಕಡೆಯಿಂದ ಓಡಾಡ್ತಾರೆ ಜನಗಳು. ನೋಡಿ ಗೈಸ್, ಮಲ್ನಾಡ್ ಗಿಡ್ಡಿಗಳು ಹೆಂಗ್ ಓಡ್ತಾ ಇದ್ದಾವೆ ಗೈಸ್. ಇವಾಗ ನಾನು ಹೋಗ್ತಾ ಇದ್ದೀನಿ ಕಟ್ಟೆಹಾಕ್ಲು. ವಾವ್, ನೋಡಿ ಗೈಸ್, ಫುಲ್ಲು ಕಾಡಲ್ಲಿ ಹೋಗ್ತಾ ಇದ್ದೀನಿ. ಅಷ್ಟು ಕಾಡು ಇಲ್ಲ ಇಲ್ಲಿ. ಒಂದು ಮನೆ ಇದ್ರೆ ಒಂದು ಇನ್ನೊಂದು ಮನೆ ಐದ್ನೂರು ಮೀಟ್ರು ಆರ್ನೂರು ಮೀಟ್ರ್ ದೂರದಲ್ಲಿ ಇರುತ್ತೆ. ಮಳೆ ಬರ್ತಾ ಇದೆ. ಮನೇಲಿದ್ದು ಸ್ವಲ್ಪ ಬೋರ್ ಆಯ್ತು, ಸೊ ಹಂಗಾಗಿ ಟ್ರಾವೆಲಿಂಗ್ ಬಂದಿದ್ದೀನಿ. ವಾವ್, ನಿಮ್ಗೆಲ್ಲ ತೋರಿಸ್ಲಿಕ್ಕೆ. ಇಲ್ಲೆಲ್ಲ ಓಮ್ನಿ ಕಾರ್ಸ್ ಜಾಸ್ತಿ ನೋಡಿ ಗೈಸ್. ವಾವ್, ಕ್ಲೈಮೇಟ್ ನೋಡಿ ಹೇಗಿದೆ. ವಾವ್, ಮನೆಗಳು ನೋಡಿ. ಮಳೆ ಕಡಿಮೆ ಇದೆ ಅಂತ ವಿಡಿಯೋ ಮಾಡ್ತಾ ಇರೋದು ಗೈಸ್ ನಾನು.
ವಾವ್. ಮತ್ತೆ ಎಲ್ಲರೂ ಹೇಗಿದ್ದೀರಾ? ಯಾರು ಲೈಕ್ಸೇ ಮಾಡ್ತಾ ಇಲ್ಲ ನಮ್ಮ ವಿಡಿಯೋಸ್ಗಳಿಗೆ. ಪ್ರತಿಯೊಬ್ಬರು ವಿಡಿಯೋ ನೋಡ್ತಾ ಇದ್ದಾಗ ಲೈಕ್ ಮಾಡಿಬಿಡಿ. ನಿಮ್ಮದು ಒಂದೊಂದು ಲೈಕಿಂದ ನಮಗೆ ವಿಡಿಯೋ ಮಾಡಲಿಕ್ಕೆ ಅನಿಸುತ್ತೆ, ಖುಷಿ ಬರುತ್ತೆ, ಓ ಸಪೋರ್ಟ್ ಮಾಡ್ತಾ ಇದ್ದಾರ ಅಂತ. ಫಾರೆಸ್ಟ್ ಡಿಪಾರ್ಟ್ಮೆಂಟರು ಗೈಸ್ ನೋಡಿ. ವಾವ್, ಮಳೆ ಬರ್ತಾ ಇದೆ. ಕ್ಯಾಮ್ರಾ ಆಫ್ ಮಾಡ್ಬೇಕು, ಯಾಕಂದ್ರೆ ನಮ್ದು ವಾಟರ್ ಪ್ರೂಫ್ ಅಲ್ಲ. ನೋಡ್ತಾ ಇದ್ರಲ್ವಾ ಮಳೆ ಬರ್ತಾ ಇರೋದು. ಅಲ್ಲಿ ಅಜ್ಜ ನೋಡಿ ಹೇಗ್ ಬರ್ತಾ ಇದಾರೆ. ಎಷ್ಟೇ ದೂರ ಇರ್ಲಿ ನಡ್ಕೊಂಡು ಹೋಗ್ಬಿಡ್ತಾರೆ ಇಲ್ಲಿನ ಜನಗಳು. ಹಾ ಹಾಯ್ ಗೈಸ್, ಈ ಕಟ್ಲೆ ಕಟ್ಟೆ ಹಾಕ್ಲಿ ಇಲ್ಲಿಂದ ಆರು ಕಿಲೋಮೀಟರ್ ದೂರ ಇದೆ, ಸಾರಿ ನಾಲ್ಕು ಕಿಲೋಮೀಟರ್ ದೂರ ಇದೆ. ಮಳೆ ಬರ್ತಾ ಇದೆ, ನಾನು ಕ್ಯಾಮ್ರಾ ಆಫ್ ಮಾಡ್ತೀನಿ. Okay, wait for end. Guys, Kattehaklu ಇಲ್ಲಿಂದ ಒಂದು ಕಿಲೋಮೀಟರ್ ದೂರ ಇದೆ. ಮಳೆ ಸ್ಟಾಪ್ ಆಯ್ತು, ಸೊ ಹಂಗಾಗಿ ವಿಡಿಯೋ ಮಾಡ್ತಾ ಇದೀನಿ ಕಂಟಿನ್ಯೂ. ವಾವ್, ಫೈನಲಿ ಕಟ್ಟೆಹಾಕ್ಲು ಎಂಟ್ರೆನ್ಸ್ ಅಲ್ಲಿ ಇದ್ದೀನಿ. ಮಾಲೀಕ ಇದೆ ನೋಡಿ ಗೈಸ್ ಕಟ್ಟೆ ಹಾಕ್ಲು. ನೋಡಿ ಹೇಗಿದೆ ಕಟ್ಟೆಹಾಕ್ಲು.
ಗೈಸ್, ರೋಡ್ ಮಧ್ಯೆ ಇರುವ ಗಣಪತಿ ವಿನಾಯಕ ದೇವಸ್ಥಾನ ಗೈಸ್, ನೋಡಿ ಹೇಗಿದೆ. ಹಾಗೆ ಈ ಕಡೆ ಹೋದರೆ ಕುಪ್ಪಳ್ಳಿ ಹೋಗ್ತೀವಿ guys. Egg rice and kebab ತಗೊಂಡಿದ್ದೀನಿ. ದಾರಿಯಲ್ಲಿ ಹೋಗ್ತಾ ಒಳ್ಳೆ ನೇಚರ್ ಇದ್ರಿಗಿನ ಅಲ್ಲಿ ಹೋಗಿ ಊಟ ಮಾಡೋಣ ಅಂತ ಪಾರ್ಸಲ್ ಕಟ್ಕೊಂಡಿದ್ದೀನಿ.
ಗೈಸ್, ಇವಾಗ ಊಟ ಕಟ್ಸ್ಕೊಂಡಿದ್ವಿ. ಇವಾಗ ಊಟ ಮಾಡಿ ಜಸ್ಟ್ ಅದರೊಳಗೆ ಊಟ ಮಾಡಿದೆ ಗೈಸ್, ಹೊಸ ಎಕ್ಸ್ಪೀರಿಯನ್ಸ್. ಹಾಗೆ ಇವಾಗ ಮತ್ತೆ ತೀರ್ ತೀರ್ಥಹಳ್ಳಿಗೆ ಹೋಗ್ತೀನಿ. ಈ ಬೈಕಲ್ಲಿ ಹೋಗ್ತೀನಿ. ಎನ್ ಎಸ್ ಮನೇಲಿ ಬಿಟ್ಟಿದ್ದೀನಿ, ಯಾಕಂದರೆ ಈ ಮಳೆಗಾಲದಲ್ಲಿ ಸುಮ್ಮನೆ ಯಾಕಪ್ಪ ಕೆಸರು ಗಿಸರೆಲ್ಲ ಆಗುತ್ತೆ ಅಂತೇಳಿ ಮನೇಲಿ ಬಿಟ್ಟಿದ್ದೀನಿ. ಅದೇ ಈ ಗಾಡಿಯಲ್ಲಿ ಹೋಗ್ತಾ ಇದ್ದೀನಿ ಗೈಸ್. ಚಿಪ್ಪಲಗುಡ್ಡದಲ್ಲಿ ಇರೋದು ನಾನು ಇವಾಗ.
ಗೈಸ್, ಇವಾಗ ಏನು ಗೊತ್ತಾ, ಇವಾಗ ಮಳೆಗಾಲದಲ್ಲಿ ಕೆ ಇ ಬಿ ಅವ್ರಿಗೆ ಭಾರಿ ಕಷ್ಟ ಯಪ್ಪ. ನೋಡಿ, ಇದು ಕೆ ಇ ಬಿ ಅವ್ರದ್ದು ಒಂದು ಶೆಡ್ ಹಾಕ್ಕೊಂಡಿದ್ದಾರೆ ಆನ್ ಆ್ಯಂಡ್ ಆಫ್ ಮಾಡಲಿಕ್ಕೆ, ಕರೆಂಟ್ ಪಾಸ್ ಆಗಲಿಕ್ಕೆ ಮತ್ತು ರಿಟರ್ನ್ ಮಾಡಲಿಕ್ಕೆ. ನೋಡಿ, ಮಳೆಗಾಲದಲ್ಲಿ ಮಳೆ ಮತ್ತು ಇಲ್ಲೇ ಕುತ್ಕೊಂಡು ಡ್ಯೂಟಿ ಮಾಡಬೇಕಲ್ಲ, ಸೊ ಮಳೆ ಎಲ್ಲ ಬೀಳ್ತಾ ಇರುತ್ತೆ ಅಂತೇಳಿ ಶೆಡ್ ಹಾಕ್ಕೊಂಡಿದ್ದಾರೆ. ಎಷ್ಟು ಕಷ್ಟ ಅಲ್ವಾ ಕೆ ಇ ಬಿ ಅವ್ರದ್ದು. ಹಾಗೆ ಇದರೆಲ್ಲ ಊಟ ಮಾಡಿದ್ದು ನಾನು, ಅವ್ರ ಜೊತೆ ಊಟ ಮಾಡಿ ಇವಾಗ ಹಂಗೆ ರಿಟರ್ನ್ ಹೋಗ್ತಾಯಿದ್ದೀನಿ ಗೈಸ್. ಇದರಲ್ಲಿ ಡ್ಯೂಟಿ ಮಾಡ್ತಾಯಿದ್ದಾರೆ, ಅದರೊಳಗೆ ಊಟ ಮಾಡ್ಕೊಂಡು ಇವಾಗ ರಿಟರ್ನ್ ಹೋಗ್ತೀನಿ. ಒಳ್ಳೆ ಫಾಗ್ ಫಾಗ್ ಕಾಣ್ತಾ ಇದೆ ನೋಡಿ, ಫಾಗ್ ಅಲ್ಲಿ ಗೈಸ್. ನಾವೆಲ್ಲ ಅಂದ್ಕೊತೀವಿ, ಏ ಕರೆಂಟ್ ಇಲ್ಲ, ಬೇಗ ಬೇಗ ಕೆ ಬಿ ರಿಫಾರ್ಮ್ ಮಾಡೋದು, ಹಾಗೆ ಹೀಗೆ ಕರೆಂಟ್ ಕೊಡಿ ಕರೆಂಟ್ ಕೊಡಿ ಕರೆಂಟ್ ಕೊಡಿ ಅಂತ. ಅವ್ರ ಕಷ್ಟ ಯಾರು ನೋಡ್ತಾರೆ ಹೇಳಿ ಅಲ್ವಾ? ಈ ಥರ ಕಷ್ಟ ನೋಡಿ, ಇಲ್ಲೇ ಮಧ್ಯಾಹ್ನ ಟೈಮ್ ಇಲ್ಲೇ ಊಟ ಮಾಡೋದು ಯಪ್ಪ ಅನ್ಕೊಂಡಂಗಿಲ್ಲ ಗೈಸ್. ನೋಡಿ, ಅಪ್ಪಿ ತಪ್ಪಿ ಲೈನ್ ಮೇಲೆ ಒಂದು ಏನಾದರೂ ಮರ ಗೀರ ಬಿತ್ತಂದರೆ ಲೈನ್ ಆಫ್ ಮಾಡ್ಕೊಳ್ಬೇಕು, ವೈರ್ನ ಎಳಿಬೇಕು ಯಪ್ಪ ಅನ್ಕೊಂಡಂಗಿಲ್ಲ ಗೈಸ್. ಕೆಲಸ ಬಾಯಲ್ಲಿ ಹೇಳೋದು ಸುಲಭ, ಬಟ್ ಮಾಡಲಿ ಮಾಡ್ಬೇಕಲ್ಲ ಅದನ್ನು, ಅವ್ರ ಡ್ಯೂಟಿನೇ ಅದು. ಬಟ್ ಕಷ್ಟ. ನಮ್ಮ ಸರ್ಕಾರದ ಕೆಲಸಗಳಲ್ಲಿ ಯಾವ್ಯಾವ ಕಷ್ಟ ಅಂದರೆ, ಒಂದು ಕೆ ಇ ಬಿ, ಫೈರ್, ಅದು ಇನ್ನೂ ಒಂದು ಯಾವುದೋ ಡಿಪಾರ್ಟ್ಮೆಂಟ್ ಅದು ನೆನಪಾಗ್ತಿಲ್ಲ, ಅದೊಂದು ನೆನಪಾಗ್ತಿಲ್ಲ ಅದೊಂದು. ಒಟ್ಟು ಇವೆಲ್ಲ ಭಾರಿ ಡೇಂಜರ್ ವರ್ಕರ್ಸ್ ಇವೆಲ್ಲ ವರ್ಕರ್ಸ್. ನೋಡಿ, ಮಳೆ ಮಳೆ ಹನಿ ಸ್ವಲ್ಪ ಕಡಿಮೆ ಆಗಿದೆ, ಬಾಯಿ ತೊದಲುತ್ತಾ ಇದೆ ಯಾಕೋ, ಇವಾಗ ಊಟ ಮಾಡಿದ್ದೀನಲ್ವಾ. ನೇಚರ್ ಸೌಂಡ್ ನೋಡಿ, ಪಕ್ಷಿಗಳದ್ದು ಕ್ರಿಮಿ ಕೀಟಗಳ ಸೌಂಡ್ ನೋಡಿ ಹೇಗೆ ಕೇಳಿಸ್ತಾ ಇದೆ
ಗೈಸ್. ಒಂಥರ ಸುಖ ಅಲ್ವಾ, ನೇಚರ್ ಸುಖ. ಈ ಮಲೆನಾಡ್ ಜನರಿಗೆ ಅದು ಹೇಗಿರ್ತಾರೋ ಏನೋ ಗೊತ್ತೇ ಇಲ್ಲ ಮಾರೆ. ಯಾಕಂದ್ರೆ ನಮ್ ಕಡೆ ಅಕ್ಕಪಕ್ಕ ಮನೆಗಳಿದ್ರೆ ಕಳ್ತನ ಆಗುತ್ತವೆ, ಬಟ್ ಇಲ್ಲಿ ಅಲ್ಲಿ ಏನಾದ್ರೂ ಆಯ್ತಂದ್ರೆ ಯಾರು ಬರೋದೇ ಇಲ್ಲ, ಆ ತರ ಇರುತ್ತೆ ಸಿಚುವೇಶನ್. ಹೆಂಗ್ ಬದುಕ್ತಾರೆ ಏನಲ್ವಾ.
ನಮ್ಮ ಅಕ್ಕಪಕ್ಕ ಮನೆಗಳಿದ್ರೆ ಬೀಗ ಹೊಡೆಯಬಾರ್ದು, ಕಳ್ತನ ಮಾಡ್ತಾರೆ ಗೈಸ್. ಈ ಮಲೆನಾಡಲ್ಲಿ ಒಂದೊಂದು ಮನೆ ಐದೈದು ಕಿಲೋಮೀಟರ್ ಇಲ್ಲ ಒಂದು ಇನ್ನೂರು ಮುನ್ನೂರು ಮೀಟರ್ ದೂರ ಇರುತ್ತೆ, ಅಲ್ಲಿ ಏನಾಗಲ್ಲ ಅಂತ. ಇನ್ನೂ ಒಂದು ನನಗನ್ಸುತ್ತೆ, ಇಲ್ಲೇನಾದ್ರೂ ಅನಾಹುತವಾಗಿದ್ರೆಗಿನ ಹೇಗೆಪ್ಪ, ನೆಟ್ವರ್ಕೇ ಇರಲ್ಲ ಗೈಸ್, ನೆಟ್ವರ್ಕೇ ಇರಲ್ಲ. ಅದು ಹೆಂಗಪ್ಪ ಕಾಂಟ್ಯಾಕ್ಟ್ ಮಾಡ್ಕೊಳ್ತಾರೆ ಅಂತ. ಇವಾಗ ಏನಾದ್ರು ಎಮರ್ಜೆನ್ಸಿ, ನಾನು ಒಬ್ಬನೇ ಮನೇಲಿದ್ದೆ, ನನಗೆ ಏನಾದ್ರು ಆಯ್ತು, ನಾನು ಕಾಲ್ ಮಾಡ್ಬೇಕಂದ್ರೆ ನೆಟ್ವರ್ಕ್ ಇರಲ್ಲ. ಖತಮ್, ಟಾಟಾ ಬಾಯ್ ಬಾಯ್ ಗಯಾ. ಈ ಥರ ಅನಾಹುತಗಳು ಆಗ್ತಾ ಇರ್ತವೆ ಇಲ್ಲಿ. ಒಂಥರ ನೇಚರ್ ಸೌಂಡು, ಆ ಕ್ರಿಮಿ ಕೀಟಗಳ ಸೌಂಡ್ಗಳು ನೋಡ್ತಾ ಇದ್ರೆ, ಕೇಳಿಸ್ಕೊಂತಾ ಇದ್ರೆ ವಾವ್, ಒಂಥರ ಸೂಪರ್. ನೋಡಿ ಡಾಗ್, ಮೂಲಕ್ಕೆ ಡಾಗ್ ಡಾಗ್. ಹಾಗೆ ಜಾಲಿ ರೇಡ್. ನನ್ನ ಹೇರ್ ಸ್ಟೈಲ್ ಎಲ್ಲ ಹೋಗ್ಬಿಟ್ಟಿದೆ ನೋಡಿ ಗಾಯ್ಸ್, ಮಳೆ ಹನಿಗೆ ಆಡಿಸಿ. ತೀರ್ಥಹಳ್ಳಿ ಇಲ್ಲಿಂದ ಐದು ಕಿಲೋಮೀಟರ್ ದೂರ, ಇನ್ನು ಇನ್ನೂ ಐದು ಕಿಲೋಮೀಟರ್ ದೂರ. ಆಡಿಸಿ ನೋಡಿ, ಸ್ವಲ್ಪ ಮಳೆ ಕಡಿಮೆ ಇದೆ, ಹಂಗಾಗಿ ವಿಡಿಯೋ ಮಾಡ್ತಾ ಇದ್ದೀನಿ. ಆ, ಕೈಯಲ್ಲೇ ವಿಡಿಯೋ ಮಾಡ್ತಾ ಇರೋದು. ಎಲ್ಲರೂ ಅನ್ಕೊಂಡಿರ್ತಾರೆ ಸ್ಟಿಕ್ ತಗೊಂಡಿದ್ದಾನಂತ. ಇನ್ನೂ ಸ್ಟಿಕ್ ತಗೊಂಡಿಲ್ಲ ಗೈಸ್, ಒಂದು ಸ್ಟಿಕ್ ತಗೊಂಡಿದೆ, ಯಾರೋ ಕಳ್ಳತನ ಮಾಡ್ಬಿಟ್ಟಿದ್ದಾರೆ ನಮ್ಮ ಸ್ಟಿಕ್ನ. ಗೈಸ್, ತೀರ್ಥಹಳ್ಳಿ ಸೇತುವೆ ಮೇಲೆ ಇದ್ದೀನಿ. ನೀರು ಇನ್ನೂ ಬರ್ತಾ ಇದ್ದಾವೆ. ಬನ್ನಿ ಬನ್ನಿ, ಕೆಂಪಗೆ ನೋಡಿ ಹೇಗೆ ಕಾಣಿಸ್ತಾ ಇದೆ ನೀರು, ಮಳೆ ನೀರು. ವಾವ್. ವಿಡಿಯೋ ಇಷ್ಟ ಇದ್ದರೆ ಒಂದು ಲೈಕ್ ಮಾಡಿ, ಫಾಲೋ ಮಾಡಿ, ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ.